Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ಪೆಮ್ಮಂಡ ಕುಟುಂಬಸ್ಥರು ಮೊದಲ ಬಾರಿಗೆ ಕೊಡಗಿನಲ್ಲಿ ಒಂದು ಇತಿಹಾಸನ ನಿರ್ಮಾಣ ಮಾಡಿದ್ದಾರೆ. ಪೆಮ್ಮಂಡ ಒಕ್ಕ ತೂಚಮಕೇರಿಯವರು ಈ ರೀತಿಯ ಒಂದು ತೋಕ್ ನಮ್ಮೆ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಚಾಲನೆ ಕೊಟ್ಟಿದ್ದಾರೆ. ಈ ಮೂಲಕ ಕೊಡಗಿನಲ್ಲಿ ಮತ್ತೊಂದು ದಾಖಲೆ ನಿರ್ಮಾಣ ಆಗ್ತಾ ಇದೆ. ಈ ಒಂದು ಕ್ರೀಡೆಯ ವಿಷಯದಲ್ಲಿ ಕೂಡ ಬೋಡಿ ನಮ್ಮೆ ಟ್ವೆಂಟಿ ಟ್ವೆಂಟಿ ಫೈವ್ ಭಾರಿ ಎಕ್ಸ್ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಬನ್ನಿ, ಗ್ರೌಂಡ್ಗೆ ಎಂಟ್ರಿ ಕೊಡ್ತೀನಿ, ಯಾವ್ಯಾವ ರೀತಿ ಕಾರ್ಯಕ್ರಮ ಆಗ್ತಾಯಿದೆ ಅಂತ ಒಂದು ರೌಂಡ್ ನೋಡ್ಕೊಂಡು ಬರೋಣ. ಇವತ್ತು ಎಮ್ ಎಲ್ ಸಿ ಅವರು ತೋಕ್ ನಮ್ಮೆಗೆ ಬಂದಿದ್ದಾರೆ. ಒಂದು ವಿಶೇಷ ರೀತಿಯ ಕಾರ್ಯಕ್ರಮದಲ್ಲಿ ಆ ಪೆಮ್ಮಂಡ ಕುಟುಂಬಸ್ಥರು ಈ ರೀತಿ ಒಂದು ಒಳ್ಳೆ ಆಲೋಚನೆ ಮಾಡಿ ಒಂದು ವಿನೂತ ಕಾರ್ಯಕ್ರಮ ಮಾಡಿದ್ದಾರೆ.
ಹಲೋ ಹಲೋ ಮೂರು ಗಂಟೆಗೆ ಏರ್ಗನ್ ಕೌಂಟರ್ ಕ್ಲೋಸ್ ಆಪ.
ಅವರು ಕೂಡ ಬಂದಿದ್ದಾರೆ.
ಅಲ್ಲಿಂದ ಅಪ್ಪರ ಎಂಟ್ರಿ ಎಡ್ತೋಲೆ.
ಏನು ಹೇಳ್ತಾರೆ ನೋಡಿ ಸರ್, ಇವತ್ತು ಏನು ಖುಷಿ ಆಗುತ್ತೆ ಸರ್ ಈ ಥರದ್ದೊಂದು ಫಸ್ಟ್ ಟೈಮ್ ಮಾಡಿ?
ಕರೆಕ್ಟ್ ಮೂರು ಗಂಟೆಗೆ ತನಕ ಮಾತ್ರ ಏರ್ಗನ್ ಕೌಂಟರ್ ಇಪ್ಪ.
ಇವತ್ತು ನಮ್ಮ ಕೊಡೋ ಸಂಸ್ಕೃತಿ ಪ್ರಕಾರ ತೋಕ್ ನಮ್ಮೆನು ಮೊದಲ ಬಾರಿಗೆ ಪೆಮ್ಮಂಡ ಫ್ಯಾಮಿಲಿಯವರು ಆಚರಣೆ ಮಾಡ್ತಾ ಇದ್ದಾರೆ.
ಅದಾನದು ಏರ್ಗನ್ ಕೌಂಟರ್ ಕ್ಲೋಸ್ ಆಪ. ಇದು ನಿಂಗಡ ಮಾಹಿತಿಗೆ. ಅಲ್ಲಿಂದ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಪ.
ಯಾಕೆಂತ ಹೇಳಿದ್ರೆ ನಮ್ಮ ಕೊಡವ ಜನ ಜನಾಂಗದ ಒಂದು ಸಂಸ್ಕೃತಿಯ ಒಂದು ಭಾಗ ಕೋವಿ ಹಬ್ಬ.
ಅಲ್ಲಿಂದ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಪ. ಅದನ್ನ ಕೊಟ್ಟಂಗ ನಂಗಡ ಹೈಕೋರ್ಟ್ ವಕೀಲಗಳನ್ನಂತ ಕೊಟ್ಟಂಗಡ ಸೋಮಣ್ಣಗೆ ಬಂತು.
ನಮ್ಮ ಪ್ರತಿಯೊಂದು ಒಳ್ಳೆಯದಕ್ಕೆ ಮತ್ತು ಏನಾದರೂ ಸಾವುಗಳಾದರೆ ಇದಕ್ಕೆಲ್ಲ ನಾವು ಕೋವಿಯ ಮುಖಾಂತರ ಸಿಗ್ನಲ್ ಕೊಡುವಂಥ ಒಂದು ಆ
ಐಂಕು ಪೆಮ್ಮಂಡ ಬರ ನಲ್ಲಾಮೆ ಬೈಟವ.
ಪದ್ಧತಿ ಪರಂಪರೆ
ಪದ್ಧತಿ ಪರಂಪರೆಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಕೋವಿ ನಮ್ಮ ಆಯುಧ, ನಮಗೆ ರಕ್ಷಣೆ ಕೊಡುವಂಥದ್ದು. ಅದನ್ನು ಆಯುಧ ಪೂಜೆಯಾಗಿ ನಾವು ಸೆಪ್ಟೆಂಬರ್ ಮೂರನೇ ತಾರೀಕು ಕೈಲ್ಪೋದ್ ದಿವಸ ಪೂಜೆ ಮಾಡ್ತೇವೆ.
ಬಳಸ್ತಾ ಇದ್ವಿ.
ಹಳೆಯ ಕಾಲದಲ್ಲಿ ನಮ್ಮ ರಕ್ಷಣೆಗೋಸ್ಕರ, ಯಾಕೆಂದರೆ ಭಾಳ ಕಾಡು ತಿಕ್ಕಾದ ಫಾರೆಸ್ಟ್, ಮತ್ತು ಅಲ್ಲಿಂದ ಕಾಡು ಪ್ರಾಣಿಗಳು, ಹುಲಿ, ಆನೆ, ಚಿರತೆ ಇಂಥದನ್ನ ರಕ್ಷಣೆಗಾಗಿ ನಮ್ಮ ಆಯುಧವನ್ನು ಉಪಯೋಗಿಸ್ತೇವೆ. ನಮಗೆ ಪ್ರಮುಖವಾಗಿ ಆಯುಧ ಅಂತ ಹೇಳಿದ್ರೆ ಕೋವಿ. ಯಾಕೆಂದರೆ ಇವತ್ತು ಆಯುಧ ಪೂಜೆ ಅಂತ ಹೇಳಿದ್ರು ವಾಹನಕ್ಕೆಲ್ಲ, ನಮ್ಮ ಕೊಡಗಿನ ಸಂಸ್ಕೃತಿಯಲ್ಲಿ ಆಯುಧ ಪೂಜೆ ಕೋವಿ, ಕತ್ತಿ ಅಂತದನ್ನು ಆಯುಧ ಪೂಜೆ ಮಾಡುವಂಥದ್ದು.
ಆಯುಧ
ಅದನ್ನು ಇವತ್ತು ಮೊದಲನೇ ಪ್ರಥಮ ಬಾರಿಗೆ ನಮ್ಮ ಪೆಮ್ಮಂಡ ಫ್ಯಾಮಿಲಿ ಮಾಡ್ತಾ ಇದ್ದಾರೆ, ಆ ಕೋವಿ ಹಬ್ಬವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಶುಭಾಶಯವನ್ನು ಕೊಡ್ತೇನೆ. ಹಾಗೆ ಪ್ರತಿಯೊಂದು ಕೊಡಗಿನ ಕುಟುಂಬ, ಕೊಡೋ ಕೊಡವ ಜನಾಂಗದ ಕುಟುಂಬವರು ಈ ಆಚರಣೆಯನ್ನು ಕೋವಿ ಹಬ್ಬದಲ್ಲಿ ಭಾಗವಹಿಸಬೇಕು. ನಮ್ಮ ಆಚಾರ ವಿಚಾರ, ಸಂಸ್ಕೃತಿ, ಪರಂಪರೆ ಉಳಿಬೇಕು. ಹಾಗೆ ನಮ್ಮ ಸಂಸ್ಕೃತಿನ ಮುಂದಿನ ಪೀಳಿಗೆಗೂ ಮಕ್ಕಳಿಗೆ ಪರಿಚಯ ಮಾಡುವಂಥ ಇದನ್ನು ಮಾಡಬೇಕು.
ಮುಂದೆ ಬೆಳೆಸ್ಬೇಕು, ಪರಿಚಯಿಸ್ಬೇಕು.
ಹಾಗೆ ಇವತ್ತು ಆ ಪರದಂಡ ಅಲ್ಲ ಪೆಮ್ಮಂಡ ಫ್ಯಾಮಿಲಿಯವರಿಗೆ ಅವರಿಗೆ ಶುಭಾಶಯ ಕೋರ್ತೇನೆ ಅಂತೇಳಿ ಆ ದೇವರು ಇಗ್ಗುತಪ್ಪ ಕಾವೇರಮ್ಮ ಎಲ್ಲರಿಗೂ ಕೊಡಗಿನ ಕುಲದೇವತೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಆಶಯ.
ಮಲ್ಲೆಂಗಳ ಒಕ್ಕ ದೇಬೆಚಿತ್ತೆ ನಿಂಗಡ ನಿಪ್ಪುರ.
ಕೊಡಗಿನಲ್ಲಿ ಮೊದಲ ಬಾರಿಗೆ ಪೆಮ್ಮಂಡ ಕುಟುಂಬಸ್ಥರು ಒಂದು ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ. ತೋಕ್ ನಮ್ಮೆ ಮೂಲಕ ಒಂದು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಪೊನ್ನಣ್ಣ ಅವರು ಬಂದಿದ್ದಾರೆ. ಅವ್ರನ್ನೇ ಕೇಳೋಣ, ಇದು ಯಾವ ರೀತಿಲಿ ಒಂದು ಈ ಒಂದು ನಾಡಿಗೆ ಮೆಸೇಜ್ ಪಾಸ್ ಆಗುತ್ತೆ ಅಂತ. ಸರ್,
ಭಾಳ ಐತಿಹಾಸಿಕವಾದಂಥ ದಿನ ಇದು.
ಆಲೆ ಒಕ್ಕ
ಇವತ್ತು ಕೊಡವ ಸಮುದಾಯದ ಒಂದು ಸಂಸ್ಕೃತಿಯ ಅಂಗವಾಗಿರೋದು ಅಂತ ಹೇಳಿದ್ರೆ ಅವರ ತೋಕ್ ಅಂತ ನಾವೇನು ಹೇಳ್ತೀವಿ, ಬಂದೂಕು.
ಈ ನಡುವ ಅಂಗಡ ಪೆಮ್ಮಂಡ ಮಾಯಮಾಟಿಯೋ ಪೆಮ್ಮಂಡ ಅಪ್ಪಯ್ಯನ ಅಪರೂಪದ ಒಕ್ಕ ಜಾಸ್ತಿ ತಿಂದು ಸುಮಾರು ಟೈಮ್ ಕಂಡು ತಿಂತಲ ಎಂಗಳ ಒಕ್ಕ ಜೊತೆ
ಎಲ್ಲ ಸಾಂಪ್ರದಾಯಿಕ ಕಾರ್ಯಕ್ರಮಗಳಲ್ಲಿ ಅದು ಸಾವಾಗಿರ್ಬೋದು, ಹುಟ್ಟಾಗಿರ್ಬೋದು, ಮದುವೆ, ಇದೆಲ್ಲದರಲ್ಲೂ ಕೂಡ ನಾವು ಬಂದೂಕನ್ನು ಬಳಸ್ತೇವೆ.
ಪೆಮ್ಮೆಣ ಓಣಿನೇ ಮಾಯಮಾಟಿ ಟೀಚ್ ಮನೆ ಆಯ್ಪೋಚಿ.
ಅದರಿಂದ ಹಲವಾರು ನೂರಾರು ವರ್ಷಗಳ ಇತಿಹಾಸ ಮತ್ತೊಂದು ಸಂಬಂಧ ಇದು ಸಂಸ್ಕೃತಿಯ ಭಾಗವಾಗಿದೆ.
ಈ ಪೆಮ್ಮಂಡ ಒಕ್ಕಗ್ಲೆ ದಂಡೆ ಪೆರಪೋನಂದು ದಂಡೆ ಪೆರ್ಮೆರ ಕೊಡು ಅಂಚೆಗೆ ಐಜಿ ಪೆಮ್ಮಂಡ
ಇದರ ಮೇಲೆ ಬಂದಂಥ ಎಲ್ಲ ಸವಾಲುಗಳನ್ನು ಕೂಡ ಎದುರಿಸಿ ಇವತ್ತು ಸ್ವತಂತ್ರವಾಗಿ ಮುಕ್ತವಾಗಿ ಈ ಹಬ್ಬಗಳನ್ನು ಆಚರಣೆ ಅವಕಾಶ ಇವತ್ತು ಕೂಡ ನಮ್ಮ ನಾಡಿನಲ್ಲಿರುವಂಥದ್ದು ನಮಗೆಲ್ಲರೂ ಕೂಡ ಹೆಮ್ಮೆಯ ವಿಚಾರ, ಸಂತೋಷದ ವಿಚಾರ.
ಕುಶಾಲಪ್ಪಣ ಅದು ಗುಟ್ಟಪಿಂಜ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೆರಮಾಡಿನಂತವು ಪೆಮ್ಮಂಡ ನಂಗಡ ಅಪ್ಪಯ್ಯನ. ನಾನು ತುಯ್ಯಡೆ ಕಾಲಮೇತು ಸುಮಾರು ಕಾಲದಿಂದ ಎಪ್ಪತ್ತು ನಾಲ್ಪತ್ತು ಮುಪ್ಪತ್ತಂಜು ಕಾಲದಿಂದ ಕೆಲಸ ಬಿಟ್ಟಿನ ಹಿಂಗ ಹಿಂಗ ಶಿಸ್ತಿನ ಸಮಯ ನೆರಕು ಪ್ರತಿಯೊರು ಹಾಕಿ ಮ್ಯಾಚ್ ಹಾಕ್ತಿರೋ ಹಿಂಗಡ ಪಾಲ್ಗೊಂಡಂಗ ಹಿಂಗ ನಾಲ್ಗೆರೆ ಎಣತೆ ನಂಗೆ ಕೈಯುವುದೇ ನೆಂಕು
ಇದನ್ನು ಇವತ್ತೊಂದು ಹಬ್ಬದ ರೂಪದಲ್ಲಿ ಪೆಮ್ಮಂಡ ಒಕ್ಕದವರು, ಪೆಮ್ಮಂಡ ಮನೆಯವರು ಮಾಡ್ತಾ ಇರುವಂಥದ್ದು ಭಾಳ ಶ್ಲಾಘನೀಯ. ಯಾಕಂದರೆ ಇದಕ್ಕೆ ಇವಾಗವರೆಗೂ ಯಾರೂ ಇದಕ್ಕೆ ಕೈ ಹಾಕಿರಲಿಲ್ಲ. ಇದು ಮೊದಲನೇ ಬಾರಿ. ಮೊದಲನೇ ಬಾರಿಗೆ ಇನ್ನೂರ ಮೂವತ್ತ ಎಂಟು ಕುಟುಂಬಗಳು ಭಾಗವಹಿಸಿದ್ದೆ.
ಒಕ್ಕ ದಯವಿಚಿತ್ತೆ ಈ ವೇದಿಕೆಯ ಮಿಂಜಕ್ ಬರೋಣ ಮಚ್ಚಂಡ
ಇದು ಒಂದು ರೀತಿಯಾದ ದಾಖಲೆ.
ಒಂದು ಇತಿಹಾಸ ಸೃಷ್ಟಿ ಆಗುತ್ತೆ ಅಂತ.
ಇನ್ನು ಹೌದು ಆಗಿದೆ. ಅದರಿಂದ ಈಗ ನಾವು ಬಹುಶಃ ಇಪ್ಪತ್ತು ವರ್ಷದ ಮೂವತ್ತು ವರ್ಷದ ಹಿಂದೆ ಈ ಹಾಕಿ ಹಬ್ಬ ಪ್ರಾರಂಭವಾದಾಗ ಯಾರೂ ಕೂಡ ಊಹೆನೂ ಮಾಡಲಿಕ್ಕಾಗಿಲ್ಲ, ನಾವು ಗಿನ್ನೆಸ್ ಬುಕ್ ದಾಖಲೆ ಸ್ಥಾಪಿಸ್ತೇವೆ ಅಂತ.
ನಿರೀಕ್ಷೆ ಮಾಡಲೇ ಇಲ್ಲ,
ಅದೇ ರೀತಿ ಇದು ಕೂಡ ಬಹುಶಃ ಇದೇ ವರ್ಷ ಮೊದಲನೇ ವರ್ಷವೇ ಗಿನ್ನೆಸ್ ಬುಕ್ ದಾಖಲೆ ಆಗಿದೆ ಅಂತ ನನ್ನ ಅನಿಸಿಕೆ. ಅಂದರೆ ಅವರು ಆ ವ್ಯವಸ್ಥೆಗಳನ್ನು ಮಾಡಿ ಯಾರನ್ನೂ ಕರೆದಿಲ್ಲ, ಅದರಿಂದ ನಮಗೆ ಗೊತ್ತಿಲ್ಲ. ಆದ್ರೂ ಬರೋ ವರ್ಷ ಮತ್ತು ಮುಂದಿನ ನಾಲ್ಕು ವರ್ಷ ಈಗಾಗಲೇ ಕುಟುಂಬಸ್ಥರು ಮುಂದೆ ಬಂದು ಈ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತ ಹೇಳಿ ಮುಂದೆ ನಿಂತಿದ್ದಾರೆ.
ಮುಂದೆ ಬಂದಿದೆ.
ಅದರಿಂದ ಭಾಳ ಹೆಚ್ಚು ಉತ್ಸಾಹ ಹಾಕಿಗೆ ಎಷ್ಟಿದೆ ಅಷ್ಟೇ ಉತ್ಸಾಹ ಇವತ್ತು ನಮ್ಮ ತೋ ತೋಕನಮ್ಮೆಗೆ ಇದೆ. ಅದು ಇವತ್ತು ಪ್ರಾರಂಭ ಆಗಿದೆ. ಮುಂದಿನ ವರ್ಷಗಳು ಇನ್ನಷ್ಟು ಬಲವಾಗಿ ಬೆಳೆದು ಎಲ್ಲ ಕುಟುಂಬಸ್ಥರು ಭಾಗವಹಿಸುವಂಥ ಒಂದು ಸಂದರ್ಭ ನಿರ್ಮಾಣ ಆಗಲಿ ಅಂತ ಹಾರೈಸಿ ಇದರ ಆಯೋಜಕರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ.
ಕೊಡಗಿನಲ್ಲಿ ಮೊದಲ ಬಾರಿಗೆ ಒಂದು ವಿಶೇಷ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಏನು ಪೆಮ್ಮಂಡ ಕುಟುಂಬಸ್ಥರು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ, ತೋಕ್ ನಮ್ಮೆ ಟ್ವೆಂಟಿ ಟ್ವೆಂಟಿ ಫೈವ್. ಸರ್, ಇವತ್ತು ಎಷ್ಟು ಖುಷಿಯಾಗುತ್ತೆ ಸರ್? ಆರಂಭ ವರ್ಷದಲ್ಲಿ ನಿಮಗೆ ಎಷ್ಟು ಬೆಂಬಲವಾಗಿ ಕುಟುಂಬಸ್ಥರು ನೋಂದಣಿ ಮಾಡಿದ್ದಾರೆ ಅಂತ
ಖಂಡಿತವಾಗಿಯೂ ಇದು ಸಂತೋಷದ ವಿಷಯ. ನಮ್ಮ ಪೆಮ್ಮಂಡ ಕುಟುಂಬಸ್ಥರು, ನಮ್ಮ ಅಚ್ಚಂಬಲಿ ಅಂತೇಳೋ ನಮ್ಮ ಆದಿಗುರು, ಆ ಅವರ ಮುಖಾಂತರವಾಗಿ ನಾವು ನಮ್ಮ ಐನು ಮನೆಯಲ್ಲಿ ಸೇರಿಕೊಂಡು ನಮ್ಮ ಅಧ್ಯಕ್ಷರಾದ ಅರುಣ್ ಮಾಚ ಸಾರಿ ಅರುಣನವರೆಲ್ಲ ಸೇರಿ ಎಲ್ಲ ನಮ್ಮ ಸೇರಿ ಮಾತಾಡಿದಾಗ ನಾವು ಈ ಸಾರಿ ನಾವೊಂದು ತೋಕ್ ನಮ್ಮೆ ಮಾಡುವಂಥ ಒಂದು ಅಭಿಪ್ರಾಯ ಬಂತು.
ನಿರ್ಧಾರಕ್ಕೆ ಬಂದ್ರಿ?
ಹಾಕಿ ನಮ್ಮೆ ಆಗ್ತಾ ಇರುವಾಗ ಇದೊಂದು ಮಾಡಿದರೆ ಆಗ್ಬಹುದಂತ ಆದರೆ ಚರ್ಚೆ ಬಂತು. ಚರ್ಚೆ ಮಾಡುವಾಗ ನೋಡುವ, ಇದೊಂದು ಸರಿ ನಾವು ಟ್ರೈ ಮಾಡಿ ನೋಡುವ ಹೇಗೆ ಅಂತ. ಹಾಗೆ ನಮ್ಮ ಮಕ್ಕಳೆಲ್ಲ ಸೇರಿಕೊಂಡು ಎಲ್ಲ ಥರದ ಸಹಕಾರ ನಮಗೆ ನಮ್ಮ ಕುಟುಂಬಸ್ಥರೇ ಬೆಂಬಲ ವ್ಯಕ್ತವಾಯಿತು.
ಕುಟುಂಬಸ್ಥರಿಂದ ವ್ಯಾಪಕವಾದಂಥ ಬೆಂಬಲ ವ್ಯಕ್ತ ಆಗಿದೆ
ಹಾಗೆ ಗ್ರಾಮಸ್ಥರು, ನಮ್ಮ ನೆಂಟರು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಸರ್. ಇವತ್ತು ದಾಖಲೆ ಪುಟದಲ್ಲಿ ಸ ನಿಮ್ಮ ಒಂದು ಕುಟುಂಬ ಸೇರ್ತಾ ಇದೆ ಅಂತೇಳಿ ಎಷ್ಟು ಖುಷಿಯಲ್ಲಿದ್ದೀರಿ ಸರ್?
ಖಂಡಿತವಾಗಿ ನೂರಕ್ಕೆ ನೂರು ಖುಷಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಇವತ್ತು ಹಾಕಿ ಅನ್ನೋದೇ ದೊಡ್ಡ ಒಂದು ಕಾರ್ಯಕ್ರಮ ಆಗ್ತಾ ಇತ್ತು.
ಹಾಕಿ ಅಂದರೆ ದೊಡ್ಡ, ಅದು ಅಲ್ಲದೆ ಈಗ ಇದು ಪಾಂಡನ ಕುಟಣಿ ಅಂತ ಹೇಳ್ತಕ್ಕಂಥ ಹಾಕಿ ಜನಕ ಅಂತ ಹೇಳ ಹೇಳೋದು ಉಂಟು. ಹಾಗೆ ಈಗ ಪೆಮ್ಮಂಡ ಕುಟುಂಬದಲ್ಲಿ ಹೆಸರೇನು ಬೇಡ, ಪೆಮ್ಮಂಡ ಪೆಮ್ಮಂಡ ಕುಟುಂಬ ಪನ್ನ ಇಲ್ಲ ಇಲ್ಲ ಪೆಮ್ಮಂಡ ಕುಟುಂಬ ಪೆಮ್ಮಂಡ ಕುಟುಂಬ ಇದು ತೋಕು ನಮ್ಮ ಜನಕರು ಅಂತ ಹೇಳಿದ್ರೆ ಸಾಕು ಅಂತೂ ನಮಗೆಲ್ಲರೂ ಖುಷಿಯಾಗಿದೆ.
ಪೆಮ್ಮಂಡ ಕುಟುಂಬದಲ್ಲಿ ಪೊನ್ನಪ್ಪನವರೇ ಇದೊಂದು ಒಂದು ಸಾಧ್ಯತೆ ಇದೆ ಅಂತ ಹಾ ಹಾ
ನೆಂಟರು ಎಲ್ಲ ಬಂದು ಸೇರಿದರೆ
ನೀವು ತಾವು ನಿರೀಕ್ಷೆ ಮಾಡಿದ ಲೆಕ್ಕದಲ್ಲಿ ನಡೀತಾ ಇದೆ ಸರ್.
ಅದಕ್ಕಿಂತ ಖಂಡಿತವಾಗಿ ಅದಕ್ಕಿಂತ ಈಗ ಹೆಚ್ಚಿಗೆ ಇನ್ನೂ ಹೆಚ್ಚಿಗಾಗಿ ಇನ್ನೂರ ಇನ್ನೂರ ಇಪ್ ಮೂವತ್ತೆಂಟು ಮೂವತ್ತೆಂಟು ಫ್ಯಾಮಿಲಿ ಬಂದು ಸೇರಿದ್ದಾರೆ.
ಮೂವತ್ತೆಂಟು
ಮಕ್ಕಳು ಎಲ್ಲ ಸೇರಿಕೊಂಡು ಎಲ್ಲ ಥರದ ಕಲ್ಚರಲ್ ಆಕ್ಟಿವಿಟಿ ಎಲ್ಲ ಭಾಳ ಸಂತೋಷ ಆಗ್ತಾ ಇದೆ.
ಒಳ್ಳೆ ರೀತಿಯಲ್ಲಿ ಸಾಕು.
ಹಾಗೆ ನಿಮ್ಮಂಥ ಇದು ನಮ್ಮ ಪ್ರಚಾರ ಮಾಧ್ಯಮದವರು ಬಂದು ಮಾಡಿದ್ದು ಇನ್ನೂ ಥರ ಸಂತೋಷ ಅಂತ ನನಗೆ ಭಾಳ ಸಂತೋಷ ಆಗ್ತದೆ.
ಮಾಧ್ಯಮದವರು ಎಲ್ಲರಿಗೂ ಇವತ್ತು ಪೆಮ್ಮಂಡ ಕುಟುಂಬಸ್ಥರ ಈ ತೋಕ್ ನಮ್ಮೆಯಲ್ಲಿ ನಮ್ಮ ಮಾಳಿಟ್ಟಿರ ಶ್ರೀನಿವಾಸ್ ಇದ್ದಾರೆ. ಇವತ್ತು ಹಾಕಿಲಿ ಏನಾದರೂ ಒಂದು ದಾಖಲೆ ಆಗ್ತಾ ಇದೆ ಅನ್ನೋದಕ್ಕೆ ಇವರ ಕಾಂಟ್ರಿಬ್ಯೂಟ್ ಕೂಡ ಇದೆ. ಸಿರಣ, ತಾವು ಇವತ್ತು ಈ ಒಂದು ತೋಕ್ ನಮಗೆ ಬಂದಿದ್ರಿ, ಸದಾ ಹಾಕಿಗೆ ಒತ್ತು ಕೊಡ್ತಾ ಬರ್ತಿದ್ರು. ಇವತ್ತು ಇಂಥ ಒಂದು ವಾತಾವರಣ ನೋಡಾಗ ತಾವು ಒಬ್ರು ಹಿರಿಯರಾಗಿ ಏನು ಹೇಳಕ್ ಇಷ್ಟಪಡ್ತೀರಿ?
ಏನ್ ಗೊತ್ತಾ ಜಗದೀಶ್, ಕೊಡಗಿನಲ್ಲಿ ಈ ತೋಕುನಮ್ಮೆ ಅಂತ ಹೇಳುವಾಗ ನಮಗೆ ಒಂದು ವಿಶಿಷ್ಟವಾದ ಒಂದು ಅನುಭವ. ಈಗಾಗಲೇ ಕೊಡವ ಜನಾಂಗ ಯಾವ ಕೋವಿ ಹಕ್ಕನ್ನು ಪಡೆದಿದ್ದಾರೆ, ಆ ಹಕ್ಕಿನ ವಿರುದ್ಧ ಇವತ್ತು ಸುಪ್ರೀಂ ಕೋರ್ಟ್ ಅವರಿಗೆ ಹೋಗಿದೆ. ಇಂಥ ಸಂದರ್ಭದಲ್ಲಿ ಪ್ರತಿ ಕುಟುಂಬ ನಾವು ಕೋವಿಗೆ ಕೊಡುವಂಥ ಗೌರವ ಏನು ಅಂತ ಹೇಳುವ ಒಂದು ಪ್ರಪಂಚಕ್ಕೆ ತೋರಿಸುವಂಥ ಒಂದು ವ್ಯವಸ್ಥೆ ಇವತ್ತು ಪೆಮ್ಮಂಡ ಒಕ್ಕದಿಂದ ನಡೀತಾ ಇದೆ. ಇದು ತುಂಬ ಸಂತೋಷವಾದ ವಿಚಾರ. ಅದರಲ್ಲೂ ಪೆಮ್ಮಂಡ ಒಕ್ಕ ಈ ವರ್ಷ ನಡೆಸ್ತಿರುವಂಥ ಈ ಕೋವಿ ಹಬ್ಬ ಯಾವುದಿದೆ ತೋಕು ನಮ್ಮೆ, ಈ ನಮ್ಮೆಯಲ್ಲಿ ಇನ್ನೂರ ಮೂವತ್ತೆಂಟು ದಾಖಲೆಯ ಕುಟುಂಬಗಳು ಭಾಗವಹಿಸ್ತಿರುವುದು ಇನ್ನೊಂದು ವಿಶೇಷ. ಆಗಾಗ ಇದು ಮೊನ್ನೆ ಈಗ ನಡೆದಂಥ ಸಮಾರಂಭದಲ್ಲಿ ಅಜ್ಜಿಕುಟ್ಟಿರ ಪೊನ್ನಣ್ಣನವರು ಒಂದು ಕಿವಿ ಮಾತು ಹೇಳಿದ್ರು. ಸಾವಿರದ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಕೋವಿಯ ಹಕ್ಕನ್ನು ಹಕ್ಕಿನ ವಿಚಾರದಲ್ಲಿ ತೀರ್ಮಾನ ಕೇಂದ್ರ ಸರ್ಕಾರದ ಮತ್ತು ಸುಪ್ರೀಂ ಕೋರ್ಟ್ನ ಅಂಗಳದಲ್ಲಿದೆ ಅಂತ.
ಮುಂದೆ ಮುಂದಿದೆ
ಅದಕ್ಕೆಲ್ಲ ಉದಾಹರಣೆ ಏನು ಅಂತ ಹೇಳಿದ್ರೆ, ನಾನು ಹೇಳ್ತಾ ಇರೋದು ಇದು ನಮ್ಮ ಜನ್ಮಸಿದ್ಧ ಹಕ್ಕು ಕೋವಿ ಅಂತ ಹೇಳೋದು. ಇದನ್ನು ಕಳೆದುಕೊಳ್ಳಲು ನಾವು ಯಾರು ಕೊಡವ ಜನಾಂಗದವರು ತಯಾರಿಲ್ಲ. ಇದಕ್ಕೆ ಎಲ್ಲರ ಸಹಕಾರ ನಮ್ ನಮಗೆ ಬೇಕು. ಯಾಕಂತ ಹೇಳಿದ್ರೆ ನಾವು ಇದನ್ನು ವಿಶಿಷ್ಟ ರೀತಿಯಲ್ಲಿ ಹಬ್ಬದ ರೀತಿಯಲ್ಲಿ ಗೌರವ ಕೊಟ್ಟು ಒಂದು ಪೂಜನೀಯ ಭಾವದಿಂದ ನೋಡುವಂಥ ಒಂದು ಜನಾಂಗ. ಈ ಜನಾಂಗ ನಡೆಸ್ತಿರುವ ಹೆಮ್ಮೆಯಂತ ಒಂದು ಈ ಪ್ರತಿಷ್ಠಿತ ಇಂಥ ಇದು ಬಂದೂಕಿನ ಹಬ್ಬ ವಿಶೇಷವಾಗಿ ಇಡೀ ಪ್ರಪಂಚದಾದ್ಯಂತ ಒಂದು ದಾಖಲೆ ಸೃಷ್ಟಿಯಾಗಲಿ. ಮುಂದಿನ ವರ್ಷ ಯಾವ ಆಲೆ ಮಾಡೋ ಕುಟುಂಬದವರು ನಡೆಸ್ತಿದ್ದಾರೆ, ಅದಕ್ಕೆ ಪೂರಕವಾಗಿ ಏನೆಲ್ಲ ಆಗಬೇಕು ಅದೆಲ್ಲ ಆಗಲಿ. ಹಾಗೆ ಇದರಲ್ಲಿ ಬಂದು ಭಾಗವಹಿಸ್ತಿರುವಂಥ ಕೊಡಗಿನ ಎಲ್ಲ ಸರ್ವ ಜನಾಂಗಕ್ಕೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಲ್ಲರಿಗೆ ಶುಭವಾಗಲಿ.
ದಯವಿಚ್ಚಿತ್ತೆ ಅಲ್ಲಿ ಪೊಮ್ಮಕ್ಕ ಗಿಮ್ಮಕ್ಕ ಅತ್ತೆಗೆ ಎತ್ತ ಕಾಂಬ ಒಂದು ನಿಂಗಡ ಬೆನ್ನು ನೋಟುಂಡು ಸಿಗಂಗ.
ಮಂಜು ಅವರು ಪೆಮ್ಮಂಡ. ಇವತ್ತು ಏನಾದರೂ ತೋಕ್ ನಮ್ಮೆ ಆಗ್ಬೇಕಾದ್ರೆ ಮುಖ್ಯ ರೂವಾರಿ ಮಂಜು ಅವರಾಗಿದ್ದಾರೆ. ಬನ್ನಿ ಅವ್ರ ಜೊತೆಗೆ ಮಾತಾಡೋಣ.
ಅಪ್ಪ ವಿಡಿಯೋ ಮಾರೆ ಮಾಡಿ ಉಂಡು, ನಿಂಗಡ ಬೆನ್ನು ಮಾತ್ರ ಕಾಂಬ ಅಟ್ಲೀಸ್ಟ್ ಇಪ್ಪ ತೀರಿಯನ್ನಕ
ಎಷ್ಟು ಸಂಕಷ್ಟಗಳನ್ನು ಎದುರಿಸಿ ಇವತ್ತು ಸಕ್ಸಸ್ಫುಲ್ಗೆ ಹೋಗಿದ್ದಾರೆ ಅನ್ನೋದನ್ನ ಮಂಜು ಅವರನ್ನ ಕೇಳೋಣ. ಸರ್, ಇವತ್ತು ಎಷ್ಟು ಖುಷಿ ಇದೆ ಸರ್ ತಮಗೆ?
ಮೂಡೇಂಗರಡಿ.
ಎಲ್ಲರಿಗೂ ನಲ್ಲಮೆ.
ಪೆಮ್ಮಂಡ ಸೋಮಣ್ಣ ಇಲ್ಲೂರು ಬೇರೆ ಬಾರಿ ಪೊನ್ನೋಳಿತಂಡ ಆಯುಷ್ ಚಂದೂರ ರಾಜ.
ನಂಗೆ ವಿಶೇಷವಾಯ್ತು ನನಗೆ ತೋಕ್ ನಮ್ಮೆ ಅಂತ ನಡ್ತೀನೋಳು ஒரு ಬಲ್ಯ ஒரு ಉದ್ದೇಶಪರವಾಯ್ತು ನಡ್ತೀನೋಳು ಅಂತ ஒரு ತೋಕ್ ನಮ್ಮೆ ಇದು.
ಪೆಮ್ಮಂಡ ಸೋಮಣ್ಣ.
ಇದು ಬರೀ ತಂಗೆಗೆ ಬೊಡಿ ಬೆಚ್ಚಿ ತಿನ್ನಿ ಪ್ರೈಸ್ ಎಡ್ತಾನೆ ಪೋಪಂತವ್ರ ವಿಚಾರ ತಲ್ಲ. ಇದು ನಂಗಡ ವಿಶೇಷ ಪಟ್ಟವಾಯ್ತು.
ಪೊನ್ನೋಳಿತಂಡ ಆಯುಷ್ ಚಂದೂರ ರಾಜ
ನಂಗಡ ಎಲ್ಲ ನಲ್ಲ ನಲ್ಲ ಹರಿದಿನತ್ತು ನಂಗ ಉಪಯೋಗಿಸಿಡುವಂಥವ್ರು
ತೋಕ್
ತೋಕ್ ಆಯ್ತು ಆಯ್ತಿಪ್ಪ ಇದು. ಇದನ್ನ ವಿಚಾರತ್ತು ಸುಮಾರು ಬರೆಯೋಕುಳ ಸುಮಾರು ಉಂಡು. ತಕ್ಕ ಬರೆಯೋಕುಳಂಗೆ ಸುಮಾರು ವಿಚಾರ ತಕ್ಕ ಬರೆಯೋಕೆ ನೇರ ಇಲ್ಲ. ದಂಡನೆ ಅಂತ ಇದು ಈ ಇದರ ಹೋರಾಟ ಲೈಸೆನ್ಸರ ವಿಷಯತ್ತು ಹೈಕೋರ್ಟ್ ಸಮೇತ ಎತ್ತಿತ್ತಿದ್ದು.
ಮಧ್ಯಾಹ್ನ ಊಟದ ವ್ಯವಸ್ಥೆ ಉಂಟು, ದಯವಿಟ್ಟು ಉಂಡಿತೆ ಪೋಂಡು.
ಇದಕ್ಕೆ ಪ್ರತಿ ஒரு ಒಕ್ಕಳು ಇದತ್ತು ನೆನಕೆ ಮಿಂಜಕ್ ಮಿಂಜಕ್ ಬಂತು ಇಕ್ಕ ಕೂಡಿ ಆಡಿನ ಉಂಡು. ಇದತ್ತು ಈ ಈ ನಂಗೆ ಇಂದು ಮಾಡಿದಂಥ ಕಾರ್ಬಾರ್ತು ನಂಗೆ ಮಿಂಜಕ್ಕೂ ಬಪ್ಪ ಆಲೆ ಮಾಡೋ ಒಕ್ಕ ಮಾಡೋ ಅನ್ನಕ್ಕೆ ಹಿಂಗೆ ನಂಗೆ ಕೈ ಪ್ರೋತ್ಸಾಹ ತಂತು. ಅಂದರೆ ನಾಲಂಚು ಕಾಲಕ್ಕೂ ಬಾರೆ ಬಾರೆ ಮನೆ ಕರಳು ಬಪ್ಪಂಚಿ ಮಿಂಜಕ್ ನಿಂತು ನಂಗಕ್ಕೆ ಪ್ರೋತ್ಸಾಹ ತಂತು ಮಾ ನಂಗೆ ಮಾಡೋ ಮಾಡೋ ಅನ್ನಂದು.
ಪೊನ್ನೋಳಿತಂಡ ಆಯುಷ್ ಆರ್ಯನ್ ತಂಡ ಶ್ರೀ ಬರಲು.
ಅಂದನೆ ನಂಗಡ ಇದು ಬರೀ ನಂಗಡ ನಾಡ ಮಾತ್ರ ಅವನ ಮಾತ್ರ ಇವನ ಮಾತ್ರ ಅಂತ ನಂಗೆ ದಾರು ನಂಗೆ ಗುರುತು ಚಿಟ್ಟಂಡು ನಂಗಡ ಒಕ್ಕತ್ತು ನಂಗೆ ನಮ್ಮೇನ ಮಾಟಿಂಡಿಲ್ಲ. ನಂಗಡ ಒಕ್ಕಕಾರ ಎಲ್ಲ ನಂಗೆ ತೀರ್ಮಾನತನ ಅವ್ರ ಕಾಲು ತಿಂಜೆ ಜ್ಞಾನ ಮಾಡ್ತು. ಇದ್ರ ಕಾರ್ಬಾರ ಆಯ್ತೆ ಆಂಡು ಮಾಡ್ತೆ ಮಾಡೋದು ಎಂತ ಕಷ್ಟ ಬಾತಿಂಗು ನೆನಕೆ ಕ ಬಾತಿಂಗು ನಂಗೆ ಈ ಕಾರ್ಬಾರ ಪಂಚಾಯತಿ ನೀ ಸೊಣ್ಣು ನಂಗೆ ಕಾಲಿಟ್ಟಿತ್ತು. ನಲ್ಲ ದಿನ ಕಾವೇರಮ್ಮ ತಪ್ಪಣ್ಣ ಜ್ಞಾನ ಮಾಡಿತ್ತು. ನಲ್ಲ ஒரு ತೀರ್ಥಬಪ್ಪ ದಿನ ನಂಗೆ ನಿರ್ಧರಿಸಿಟ್ಟಿತ್ತು. ಆ ದಿನವೇ ಶುರು ಮಾಡೋಣ ಅಂತ ಇದ್ರ ಕಾರ್ಯಬಾರ ಇಂದನೆ ನಡ್ತಿನ ಪೋಯಿನುಂಡು. ಇದೆಲ್ಲ ಎಲ್ಲ ಇದು ನಂಗಡ ಮನೆಕಾರ ಎಲ್ಲ ಒಗ್ಗೂಡಿತು ಪೊಮ್ಮಕ್ಕ ನಂಗಡ ಎಲ್ಲ ಥರದ್ದು ಎಲ್ಲ ನಂಗಡ ಮಣ್ಣಾಳು ಆಡು, ನಂಗಡ ಮಕ್ಕ ಮರಿಯಾಡು, ಅಂಸಾರಾಡು ಪ್ರತಿ ಒಬ್ಬರು ನಂಗಡ ಕುಟುಂಬದ ಕೈ ಕೊಡ್ತು ಮಾಡೋಂಥ ಇದ್ರ ಕಾರ್ಬಾರು ನಂಗೆ ಎಲ್ಲರಿಗೂ ನಾನು ಇದರ ಧನ್ಯವಾದ ಅರ್ಪಿಸಿಟ್ಟೆ.
ಯಾರಿಗಂದ್ರೆ ಒಬ್ಬಂಗು ಒರೇ ಚಾನ್ಸ್. ಇದೊರು ಪುದಿಯ ನಿಂಗ ನೋಟಿ ನಿಯಮ ನಿರ್ಕಂದು ನೇಮ ನಿರ್ಕಂದಿಪ್ಪ. ಯಾರಿಗಂದ್ರೆ ಬಡಿಬೇಪಂಗಿ ಒಬ್ಬಂಗ್ ಒರೇ ಚಾನ್ಸ್, ದಂಡನೆ ಚಾನ್ಸ್ ಇಲ್ಲೇ ಇಲ್ಲ. ಅದನ್ನು ದಯವಿಟ್ಟು ಜ್ಞಾನ ಬೆಚ್ಚೋಳಿ.
ಸಂತೋಷ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.